ಸೌಜನ್ಯಳ ಕೇಸ್ಗೇನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಜನಪ್ರತಿನಿಧಿಗಳಿಗೆ ಏನು ಹೇಳಕ್ ಬಯಸ್ತೀರಾ?
ಎಷ್ಟು ಹಿಂಸೆ ಕೊಟ್ಟು ಅವಳಿಗೆ ಅಷ್ಟು ಸಾಯಿಸಿದ್ದಾರೆ. ಅವಳು ಏನೇನೋ ಇತ್ತಲ್ಲ, ಅವಳ ಬಾಡಿ ಪಾರ್ಟ್ಸ್ ಎಲ್ಲ ಹೆಂಗಾಗಿತ್ತು ನೆನೆಸ್ಕೊಂಡ್ರೆ ಮೈ ಜುಮ್ಮನ್ನತ್ತೆ ಸರ್. ಅದು ಅವ್ರ ಹೆಣ್ಮಕ್ಳು ಅನ್ಕೊಳ್ಬೇಕು, ಅವ್ರ ಮನೆ ಹೆಣ್ಮಕ್ಳು ಅನ್ನೋ ಥರ ಯೋಚನೆ ಮಾಡಬೇಕು ಸರ್. ಎಲ್ಲ ಹೆಣ್ಮಕ್ಳು ಒಂದೇ ಅಲ್ವಾ?
ಧರ್ಮ ಇರುವಂತಹ ಸ್ಥಳ ಧರ್ಮಸ್ಥಳ.
ಧರ್ಮ ದುಡ್ಡು ಕೊಡ್ತಾರೆ, ಎಲ್ಲ ದೇವ್ರು ಅನ್ಕೊಬಿಟ್ಟವ್ರೆ. ಆ ಹೆಗ್ಡೆನಾಗ್ಲಿ ಎಲ್ಲರನ್ನೂ ಆಗಲಿ ದೇವ್ರು ಅನ್ಕೊಬಿಟ್ಟು ಅವ್ರನ್ನೇ ದೇವ್ರು ಅಂತ ಪೂಜೆ ಮಾಡ್ತಾರೆ. ಧರ್ಮಸ್ಥಳ ಪೊಲೀಸವರು ಅವರಿಂದನೇ ಎಲ್ಲ ವಿಟ್ನೆಸ್ ಎಲ್ಲ ಹೋಯ್ತು, ಅವರಿಂದನೇ ಎಲ್ಲ ನಾಶ ಮಾಡಿದ್ರು. ಫಸ್ಟ್ ಆ ಪೊಲೀಸವರೇ ಸರಿ ಇಲ್ಲ. ಫಸ್ಟ್ ಅಲ್ಲಿ ಹೋಗಿ ಸ್ಟ್ರೈಕ್ ಮಾಡಬೇಕು ಅವ್ರನ್ನ. ಫಸ್ಟು ಅವ್ರನ್ನ ಪೊಲೀಸವ್ರನ್ನೇ ಗಲ್ಲಿಗೇರಿಸ್ಬೇಕು ಸರ್.
ಒಂದು ಹುಡುಗಿನ ಇಷ್ಟು ಒಂದು ಕ್ರೂರವಾಗಿ ಅತ್ಯಾಚಾರ ಮಾಡಿ ಇಷ್ಟು ಕ್ರೂರವಾಗಿ ಸಾಯಿಸಿದ್ದಾರೆ.
ಪಾಪ ಸರ್, ಫೋಟೋ ಎಲ್ಲ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ಸರ್. ಈಗ ಅದೇ ಅವ್ರ ಮನೆ ಹೆಣ್ಮಕ್ಳಾಗಿದ್ದಿದ್ರೆ ಎಷ್ಟು ರೇಪ್ ಕೇಸ್ಗಳು ನಡೀತೈತೆ ಇಂಡಿಯಾದಲ್ಲಿ, ಎಷ್ಟು ರೇಪ್ಗಳು ಕೇಸ್ ನಡೀತಾರೆ, ಯಾರಿಗೂ ನ್ಯಾಯನೇ ಸಿಗ್ತಾ ಇಲ್ಲ, ಎಲ್ಲರಿಗೂ ಅನ್ಯಾಯ ಆಗ್ತೈತೆ.
ಜನಪ್ರತಿನಿಧಿಗಳಾಗಲಿ ಅಥವಾ ಸಂಬಂಧಪಟ್ಟಂತಹ ಪೊಲೀಸ್ ಅಧಿಕಾರಿಗಳಾಗಲಿ ಯಾರು ಕೂಡ ತಲೆ ಕೆಡಿಸ್ಕೊತಿಲ್ಲ ಅನ್ಸುತ್ತಾ ಅನ್ನೋದು.
ತಲೆ ಕೆಡ್ಸ್ಕೊತಾ ಇಲ್ಲ ಸರ್, ಎಲ್ಲ ದುಡ್ಡು ತಿನ್ಕೊಂಡು ಸುಮ್ಮನೆ ಇದ್ದಾರೆ ಅವರು. ಅಲ್ಲಿ ದುಡ್ಡು ಚಲ್ದವ್ರೆ, ಇವ್ರು ತಿನ್ಕೊಂಡು ಸುಮ್ಮನೆ ಇದ್ದಾರೆ. ಯಾರು ತಲೆ ಕೆಡ್ಸ್ಕೊತಾ ಇಲ್ಲ, ಏನು ಮಾಡ್ತಾ ಇಲ್ಲ. ತಲೆ ಕೆಡ್ಸ್ಕೋಬೇಕು
ಮೇಡಮ್, ಇವಾಗ ಸಾಕಷ್ಟು ದಿನಗಳಿಂದ ಸೋಷಿಯಲ್ ಮೀಡಿಯಾಗಳಲ್ಲಿ ಸೌಜನ್ಯ ರೇಪ್ ಕೇಸ್ ಏನಿದೆ ಸಾಕಷ್ಟು ಜನ ಚರ್ಚೆ ಮಾಡ್ತಾ ಇದ್ದಾರೆ. ನಿಮ್ಗೆ ಏನು ಅನ್ಸುತ್ತೆ ಮೇಡಮ್ ಈ ಒಂದು ಕೇಸ್ ಬಗ್ಗೆ?
ಸರ್. ಆ ಕೇಸ್ ಬಗ್ಗೆ ಏನು ಅನಿಸುತ್ತೆ ಅಂದರೆ, ಹೆಣ್ಮಕ್ಳಿಗೆ ಸೇಫ್ಟಿ ಸಿಗಬೇಕು. ಅವಳಿಗೆ ಅತ್ಯಾಚಾರ ಆಗಿದೆ, ಅವಳಿಗೆ ನ್ಯಾಯ ಸಿಗ್ಬೇಕು. ಇವಾಗ ಇರೋ ಪೊಲಿಟಿಷಿಯನ್ಸ್ ಆಗಲಿ, ಯಾರಾದರೂ ಆಗಲಿ, ಟಿ ವಿ ಚಾನಲ್ ಅವರಿಂದ ಆಗಲಿ, ಯಾರಿಂದ ಆಗಲಿ, ನಮಗೆ ಏನೋ ಅವಳಿಗೆ ಅವಳಿಗೆ ನ್ಯಾಯ ಸಿಗಬೇಕು ಸರ್. ನ್ಯಾಯ ಸಿಗೋ ಹಾಗೆ ಮಾಡಬೇಕು, ಎಲ್ಲರೂ ಸಪೋರ್ಟ್ ಮಾಡಬೇಕು. ಸಮೀರ್ ಎಮ್ ಡಿ ಅವರು ತುಂಬ ಚೆನ್ನಾಗಿ ಎಕ್ಸ್ಪೋಸ್ ಮಾಡಿದ್ದಾರೆ, ಅವ್ರಿಗೆ ಸಪೋರ್ಟಾಗಿ ನಿಲ್ಬೇಕು, ಅವ್ರಿಗೇನೂ ಆಗದೆ ಇರೋ ಥರ ನೋಡ್ಕೋಬೇಕು. ಆಮೇಲೆ ಇನ್ನೂ ಟಿ ವಿಗೆ ಬರ್ತಿಲ್ಲ ಇವಾಗ. ನಾ ಟಿ ವಿ ನೈನ್ ಅಂತ ಇದೆ, ಎಲ್ಲ ಬಿಗ್ ಬಿಗ್ ಚಾನಲ್ಸ್ ಇದಾವಲ್ಲ, ಅಲ್ಲಿ ಯಾವುದು ಎಲ್ಲದಕ್ಕೂ ಬರ್ತಾ ಇಲ್ಲ. ಯಾವ್ದ್ಯಾವ್ದೋ ಚಿಕ್ಕ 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 ವಿಷಯ ಅವ್ರು ಉಂಡ್ರು ಮಲಗಿದ್ರು ಅದು ಇದು ಎಲ್ಲನೂ ಹಾಕ್ತೀರಾ, ಆದರೆ ಆಗ್ತಿಲ್ಲ. ನೀವು ಏನಕ್ಕೆ ಆಗ್ತಿಲ್ಲ ಅಂತ ಗೊತ್ತಿಲ್ಲ. ಆಮೇಲೆ ಈ ಸೆಲೆಬ್ರಿಟೀಸ್ ಆಗಲಿ ಯಾರಾಗಲಿ ಯಾರೂ ಅವ್ರ ಸ್ಟೋರಿಗೆ ಆಗ್ತಿಲ್ಲ, ಯಾರೂ ವಾಯ್ಸ್ ರೈಸೇ ಮಾಡ್ತಿಲ್ಲ. ಈ ಸೆಲೆಬ್ರಿಟಿಗಳಾಗಲಿ ಯಾರಾದ್ರೂ ಫಸ್ಟ್ ವಾಯ್ಸ್ ರೈಸ್ ಮಾಡಬೇಕು, ಏನಾದ್ರು ಒಂದು ಏನೋ ಸ್ಟ್ರೈಕ್ ಮಾಡಬೇಕು ಸರ್.
ಅಲ್ಲ, ಇಷ್ಟೊಂದು ಪಬ್ಲಿಕ್ಕಲ್ಲಿ ಕೇಳ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಧ್ವನಿ ಎತ್ತುತ್ತಾ ಇದ್ದಾರೆ ಜನ ಅಂದಮೇಲೆ ಜನಪ್ರತಿನಿಧಿಗಳಾಗಲಿ ಅಥವಾ ಸಂಬಂಧಪಟ್ಟಂತಹ ಪೊಲೀಸ್ ಅಧಿಕಾರಿಗಳಾಗಲಿ ಯಾರು ಕೂಡ ತಲೆ ಕೆಡಿಸ್ಕೊತಿಲ್ಲ ಅನ್ಸುತ್ತಾ ಅನ್ನೋದು.
ತಲೆ ಕೆಡ್ಸ್ಕೊತಾ ಇಲ್ಲ ಸರ್, ಎಲ್ಲ ದುಡ್ಡು ತಿನ್ಕೊಂಡು ಸುಮ್ಮನೆ ಇದ್ದಾರೆ ಅವರು. ಅಲ್ಲಿ ದುಡ್ಡು ಚಲ್ದವ್ರೆ, ಇವ್ರು ತಿನ್ಕೊಂಡು ಸುಮ್ಮನೆ ಇದ್ದಾರೆ. ಯಾರು ತಲೆ ಕೆಡ್ಸ್ಕೊತಾ ಇಲ್ಲ, ಏನು ಮಾಡ್ತಾ ಇಲ್ಲ. ತಲೆ ಕೆಡ್ಸ್ಕೋಬೇಕು. ಸೆಲೆಬ್ರಿಟಿ ಆಗಲಿ, ಪೊಲಿಟಿಷಿಯನ್ಸ್ ಆಗಲಿ, ಪೊಲೀಸವ್ರು ಮೊದಲು ಪೊಲೀಸವ್ರಿಗೆ ಉಗಿಬೇಕು. ಅವ್ರು ನೋಡಿ ಅಲ್ಲಿ ಧರ್ಮಸ್ಥಳ ಪೊಲೀಸವ್ರು ಅವರಿಂದನೇ ಎಲ್ಲ ವಿಟ್ನೆಸ್ ಎಲ್ಲ ಹೋಯ್ತು, ಅವರಿಂದನೇ ಎಲ್ಲ ನಾಶ ಮಾಡಿದ್ರು. ಫಸ್ಟ್ ಆ ಪೊಲೀಸವರೇ ಸರಿ ಇಲ್ಲ. ಫಸ್ಟ್ ಅಲ್ಲಿ ಹೋಗಿ ಸ್ಟ್ರೈಕ್ ಮಾಡಬೇಕು ಅವ್ರನ್ನ. ಫಸ್ಟು ಅವ್ರನ್ನ ಪೊಲೀಸವ್ರನ್ನೇ ಗಲ್ಲಿಗೇರಿಸ್ಬೇಕು ಸರ್. ಅವರಿಂದನೇ ಎಲ್ಲ ಆಗ್ತಾಯಿದೆ. ಸೊ
ಈಗ ಅತ್ಯಾಚಾರಿ ಅತ್ಯಾಚಾರ ಮಾಡಿದವರೇ ಬೇರೆ, ಮತ್ತು ಇವ್ರನ್ನ ಆರೋಪಿ ಸ್ಥಾನದಲ್ಲಿ ತಗೊಬಂದು ಕೂರಿಸಿರೋರೇ ಬೇರೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟು ಒಂದು ಹುಡುಗಿನ ಇಷ್ಟು ಒಂದು ಕ್ರೂರವಾಗಿ ಅತ್ಯಾಚಾರ ಮಾಡಿ ಇಷ್ಟು ಕ್ರೂರವಾಗಿ ಸಾಯಿಸಿದ್ದಾರೆ, ಏನು ಅನ್ಸುತ್ತೆ ನಿಮಗೆ?
ಪಾಪ ಸರ್, ಫೋಟೋ ಎಲ್ಲ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ಸರ್. ಈಗ ಅದೇ ಅವ್ರ ಮನೆ ಹೆಣ್ಮಕ್ಳಾಗಿದ್ದಿದ್ರೆ ಎಷ್ಟು ರೇಪ್ ಕೇಸ್ಗಳು ನಡೀತೈತೆ ಇಂಡಿಯಾದಲ್ಲಿ, ಎಷ್ಟೋ ರೇಪ್ಗಳು ಕೇಸ್ ನಡೀತಾರೆ, ಯಾರಿಗೂ ನ್ಯಾಯನೇ ಸಿಗ್ತಾಯಿಲ್ಲ, ಎಲ್ಲರಿಗೂ ಅನ್ಯಾಯ ಆಗ್ತೈತೆ. ಮೊದಲು ನ್ಯಾಯ ಸಿಗೋ ಹಾಗೆ ಮಾಡ್ಬೇಕು, ಏನಾರು ಒಂದು ಕಾನೂನನ್ನ ತಂದು ಹಾಕ್ಬೇಕು ಸರ್. ಏನು ಎಲ್ಲ ಎದ್ರುಕೋತಾನೆ ಇಲ್ಲ ಈ ಗಂಡಸರು, ಅದಕ್ಕೇನೆ ಎದ್ರುಕೋತಾ ಇಲ್ಲ. ಪಾಪ ಹೆಂಗಸ್ರು ಏನು ಮಾಡಿದ್ರು ಏನು ಮಾಡ್ತಾರೆ, ಹಿಂಗೆ ಮುಚ್ಚಾಕ್ಬಿಡ್ತಾರೆ, ದುಡ್ಡು ಕೊಟ್ಟರೆ ಜೈಲಿಂದ ಆಚೆ ತೆಗೆದ್ಬಿಡ್ತಾರೆ. ಇಷ್ಟು ಈ ಇದ್ರಲ್ಲಿ ಅವರೇ. ಫಸ್ಟು ಒಂದು ಕಾನೂನು ತರಬೇಕು. ಬೇರೆ ದೇಶದಲ್ಲಿ ಹೆಂಗೆ ಕ ಬರೀ ಹುಡುಗಿರನ್ನ ನೋಡಿದ್ರೇ ಅವ್ರಿಗೆ ಶಿಕ್ಷೆ ಸಿಗುತ್ತೆ, ಅವ್ರ ಸಾಮಾನ ಕಿತ್ತು ಕೈ ಕೊಡ್ತಾರೆ, ಆ ಥರ ಮಾಡ್ತಾರೆ. ಅದೇ ರೀತಿ ಒಂದು ಏನಾದ್ರು ಇಂಡಿಯಾದಲ್ಲೂ ಕಾನೂನು ತರಬೇಕು ಸರ್. ಅದು ತಂದ್ರೇ ನಾವು ಗಂಡಸರೆಲ್ಲ ಒಳ್ಳೆ ಬುದ್ಧಿ ಕಲಿಯೋದು, ಅವರು ಹೆಣ್ಮಕ್ಳನ್ನ ಕೆಟ್ಟ ದೃಷ್ಟಿಲಿ ನೋಡ್ದಿರೋ ಥರ ಆಗೋದು.
ಹ್ಮ್ ಹ್ಮ್ ಈ ನೀವು ಒಂದು ಹೆಣ್ಣು ಹುಡುಗಿಯಾಗಿ ಈ ಸೌಜನ್ಯಳ ಕೇಸ್ಗೆ ಏನಿದೆ ಇದಕ್ಕೆ ಸಂಬಂಧಪಟ್ಟಂತೆ ಜನಪ್ರತಿನಿಧಿಗಳಿಗೆ ಏನು ಹೇಳಕ್ ಬಯಸ್ತೀರಾ?
ಜನಪ್ರತಿನಿಧಿಗಳಿಗೆ ಸಪೋರ್ಟ್ ಮಾಡಬೇಕು ಸರ್. ಇವಾಗ ನ್ಯಾಯ ಸಿಗಬೇಕು ನಮಗೆ. ಒಂದು ಒಂದು ಹುಡುಗರು ಈ ಥರ ಒಂಥರ ನೋ ಕೆಟ್ಟ ದೃಷ್ಟಿಲಿ ನೋಡ್ತಿದ್ದಾರೆ ಅಂದ್ರೇ ನಮ್ಗೆ ಒಂಥರ ಅನ್ಕಂಫರ್ಟಬಲ್ ಆಗುತ್ತೆ, ಆ ಥರ ಆಗ್ತಾ ಇರುತ್ತೆ. ಇನ್ನು ಅವಳಿಗೆ ಅವರು ಎಷ್ಟು ಹಿಂಸೆ ಕೊಟ್ಟು ಅವಳಿಗೆ ಅಷ್ಟು ಸಾಯಿಸಿದ್ದಾರೆ, ಅವಳು ಏನೇನೋ ಇತ್ತಲ್ಲ, ಅವಳ ಬಾಡಿ ಪಾರ್ಟ್ಸ್ ಎಲ್ಲ ಹೆಂಗಾಗಿತ್ತು ನೆನೆಸ್ಕೊಂಡ್ರೆ ಮೈ ಜುಮ್ಮನ್ನುತ್ತೆ ಸರ್. ಅದು ಅವ್ರ ಹೆಣ್ಮಕ್ಳು ಅನ್ಕೊಳ್ಬೇಕು, ಅವ್ರ ಮನೆ ಹೆಣ್ಮಕ್ಳು ಅನ್ನೋ ಥರ ಯೋಚನೆ ಮಾಡಬೇಕು ಸರ್. ಎಲ್ಲ ಹೆಣ್ಮಕ್ಳು ಒಂದೇ ಅಲ್ವಾ? ನಾವೀಗ ಕಾಲೇಜ್ಗೆ ಹೋಗ್ಬೇಕು, ಎಲ್ಲ ಯಾವ ಸೇಫ್ಟಿ ಬೇಕು ನಮಗೂ. ಮೊದಲು ಒಂದು ಕಾನೂನು ತರಬೇಕು, ಆ ಕಾನೂನು ತಂದರೆ ಎಲ್ಲ ಸರಿಯಾಗುತ್ತೆ. ಅವ್ನು ಯಾರು ಅಂತ ಫಸ್ಟು ಅಪರಾಧಿ ಯಾರು ಅಂತ ಹುಡುಕಿ ಅವ್ನಿಗೆ ಶಿಕ್ಷೆ ಕೊಡಿಸ್ಬೇಕು ಸರ್.
ಧರ್ಮ ಇರುವಂತಹ ಸ್ಥಳ ಧರ್ಮಸ್ಥಳ, ಅದರಲ್ಲೇ ಅಧರ್ಮ ತಾಂಡವಾಡ್ತಿದೆ, ಅದ್ರ ಬಗ್ಗೆ.
ಆ ಧರ್ಮ ಇರುವಂಥ ಸ್ಥಳದಲ್ಲೇ ಎಸ್ ಸರ್. ಅವ್ರದ್ದು ಏನು ಮಾಡ್ತಾರೆ ಸರ್, ದುಡ್ಡು ಕೊಡ್ತಾರೆ, ಎಲ್ಲ ದೇವರು ಅನ್ಕೊಬಿಟ್ಟವ್ರೆ. ಆ ಹೆಗ್ಡೆನಾಗಲಿ ಎಲ್ಲರನ್ನೂ ಆಗಲಿ ದೇವರು ಅನ್ಕೊಬಿಟ್ಟು ಅವ್ರನ್ನೇ ದೇವರು ಅಂತ ಪೂಜೆ ಮಾಡ್ತಾರೆ, ಆ ಥರ ಆಗ್ತೈತೆ. ಸ್ಟೂಡೆಂಟಾಗಿ ಸರ್ ಒಂದು ಒಳ್ಳೆ ಕಾನೂನು ಬರಬೇಕು, ಗಂಡಸ್ರಿಗೆ ಏನೇ ಒಂದು ಶಿಕ್ಷೆ ಸಿಗಬೇಕು ಸರ್ ಅವ್ರಿಗೆ. ಮೊದಲು ಅವ್ರು ಸಾಯ್ಸಕ್ಕಾದ್ರು ಸಾಯಿಸ್ಲಿ ಬಿಡಿ ಸರ್, ಅಂಥವ್ರು ಇದ್ದೇನು ಹೆಣ್ಮಕ್ಳಿಗೆ ಮತ್ತೆ ತೊಂದರೆ ಆಗುತ್ತೋ ಹೊರತು ಅವರಿಂದ ಏನೂ ಆಗಲ್ಲ. ಗಂಡಸರು ಬರೀ ನೋಡ್ತಾರೆ ಕೆಟ್ಟ ದೃಷ್ಟಿ, ಅವ್ರು ಬಟ್ಟೆ ಹಾಕ್ತಾರೆ, ಬಟ್ಟೆ ಎಲ್ಲರೂ ಹಾಕ್ತಾರೆ, ಚಿಕ್ಕ ಮಕ್ಳು ಚಿಕ್ಕ ಮಕ್ಳದೆಲ್ಲ ರೇಪ್ ಆಗ್ತೈತೆ ಸರ್. ಅವರೆಲ್ಲ ಏನಾಗಾರೆ ಇನ್ನೂ ಎಂಥ ಬಟ್ಟೆ ಹಾಕ್ಬೇಕು ಚಿಕ್ಕ ಮಕ್ಕಳೆಲ್ಲ? ಸರಿ ಏನೋ ಸರ್ ಆಗುತ್ತೆ, ಚಿಕ್ಕ ಮಕ್ಕಳೆಲ್ಲ ಹಾಕ್ತಾರೆ, ಸಾರಿ ಚಿಕ್ಕ ಬಟ್ಟೆ ಎಲ್ಲ ಹಾಕ್ತಾರೆ, ಏನು ಮಾಡಿದ್ರೆ ಅದೆಲ್ಲ ಫ್ಯಾಷನ್ ಆಗ್ತಿಲ್ಲ ಇಲ್ಲಾಂದ್ರೆ ಹೋಗಿ ಬ್ಯಾನ್ ಮಾಡಿಸಿ ಅಂತ ಬಟ್ಟೆ ಎಲ್ಲಿ ಪ್ರೊಡ್ಯೂಸ್ ಆಗ್ತಿದೆ ಅಲ್ಲಿ ಹೋಗಿ ಬ್ಯಾನ್ ಮಾಡಿಸ್ಬೇಕಲ್ವ? ಅದು ಬಿಟ್ಬಿಟ್ಟು ಬಟ್ಟೆ ಹಾಕೋ ಹೆಣ್ಮಕ್ಳ ಮೇಲೆ ಏನಕ್ಕೆ ಎಲ್ಲ ಆರೋಪ ಬರಬೇಕು, ಅಪರಾಧ ಅಂತ ಹೆಣ್ಮಕ್ಳ ಮೇಲೆ ಯಾಕೆ ಬರಬೇಕು? ಅದೇ ಸರ್, ಒಟ್ನಲ್ಲಿ ಅವರಿಗೆ ನ್ಯಾಯ ಸಿಗಬೇಕು, ನ್ಯಾಯ ಸಿಗೋ ಥರ ಮಾಡಿ. ಈ ಟಿ ವಿ ಅವರೆಲ್ಲರೂ ಜಾಸ್ತಿ ಹಾಕ್ಕೊಂಡು ಜಾಸ್ತಿ ಹಾಕಿ ಟಿ ವಿಗೆ ಹಾಕಿ ಎಲ್ಲ ಬೇರೆ ಬೇರೆ ನ್ಯೂಸ್ ಹಾಕ್ತೀರಾ, ಚಿಕ್ಕ ಚಿಕ್ಕ ನ್ಯೂಸೆಲ್ಲ ಹಾಕ್ತೀರಾ, ಏನೇನೋ ಹಾಕ್ತೀರಾ, ಈ ವಿಷಯನ ತಂದು ಹೊರಗಡೆ ತಂದು ಹಾಕಿ. ಆಮೇಲೆ ಈ ಸೆಲೆಬ್ರಿಟಿ ಅವ್ರು ನೋಡ್ತಾ ಇದ್ದೀನಿ, ಯಾರು ಸ್ಟೇಟಸ್ ಹಾಕೋತಾ ಇಲ್ಲ, ಏನು ಸ್ಟೋರಿ ಹಾಕೋತಾ ಇಲ್ಲ. ಅವರಂತೂ ಏನು ಏನು ಮಾಡ್ತಾರೋ, ಒಬ್ಬ ಏನು ಕೆನ್ನೆ ಸವರಿದ್ರೆ ಸಾಕು, ಅಯ್ಯೋ ಕೆನ್ನೆ ಸವರ್ದ, ಅಯ್ಯೋ ಅವ್ನ ಮನೆಗೆ ಬಂದ, ಏನೇನೋ ಹಾಕೋತಾರೆ, ಚ ಏನೇನೋ ಹಾಕೋತಾರೆ, ತಲೆ ಚಿಟ್ಟು ಹಿಡಿಯುತ್ತೆ ಅವ್ರು ಹಾಕೊಳ್ಳೋದ್ರಲ್ಲಿ, ಸಿಲ್ಲಿ ಸಿಲ್ಲಿಯಾಗಿ ಮಾತಾಡ್ತಾರೆ. ಇಂಥ ದೊಡ್ಡ ವಿಷಯ ಬಂದೈತೆ ಮಾತಾಡ್ತಾ ಇಲ್ಲ, ಹೊರ್ಗಡೆ ಸೆಲ ವಾಯ್ಸ್ ರೈಸ್ ಮಾಡ್ತಾ ಇಲ್ಲ, ಸುಮ್ಮನೆ ವೇಸ್ಟ್ ಮಾಡ್ದವ್ರೆ ಸರ್. ಅದಕ್ಕೆ
ಅಲ್ಲ, ಈ ಸೌಜನ್ಯನ ಕೇಸ್ನ ಯಾಕೆ ಯಾರು ಮಾತಾಡ್ತಿಲ್ಲ ಅಂತ ಅನಿಸುತ್ತೆ?
ಅಲ್ಲಿ ಮೇಲಿಂದ ದುಡ್ಡು ಬರ್ತಿದೆಯಲ್ಲ ಸರ್, ಇವಾಗ ಧರ್ಮಸ್ಥಳದಿಂದ ಅವರು ದುಡ್ಡು ಚಲ್ತಿರ್ತಾರೆ, ಅದಕ್ಕೇನೆ ಅವ್ರು ಬರ್ತಾ ಇಲ್ಲ ಅನ್ಸುತ್ತೆ. ಆದ್ರೂ ಇನ್ನೂ ಡೌಟಲ್ಲಿದೆ, ಏನಕ್ಕೆ ಯಾರು ಮಾತಾಡ್ತಾ ಇಲ್ಲ.
ಧರ್ಮಸ್ಥಳದವರಲ್ಲ ಅಂದ್ರೂ ಅವ್ರು ಸೈಲೆಂಟ್ ಆಗಿದ್ರು, ಇಲ್ಲೆಲ್ಲ ಏನಕ್ಕೆ ಸೈಲೆಂಟ್ ಆಗಿದ್ದಾರೆ ಗೊತ್ತಿಲ್ಲ.
ಈ ಅತ್ಯಾಚಾರ ಕೇಸ್ಗೆ ಪ್ರಭಾವಿ ವ್ಯಕ್ತಿಗಳೇನಾದ್ರೂ ಕೈವಾಡ ಇದೆಯಾ ಅಂತ ಅನ್ಸುತ್ತೆ?
ಎಸ್ ಸರ್, ಅವ್ರ ಕೈವಾಡ ಇರೋದಕ್ಕೇನೆ ಯಾರು ಮಾತಾಡ್ತಾ ಇಲ್ಲ. ಇವಾಗ ಯಾರು ದುಡ್ಡು ಕೊಟ್ಟಿದ್ದಾರೆ ಅದಕ್ಕೆ ಮಾತಾಡ್ತಾ ಇಲ್ಲ. ಯಾರ್ಯಾರು ದುಡ್ಡು ಕೊಟ್ಟವ್ರೆ ದುಡ್ಡು ತಿಂತಾರೆ, ಈಗ ನಡೀತಾ ಇರೋದೇ ಹಿಂಗೆ, ದುಡ್ಡು ಕೊಡ್ತಾರೆ ತಿಂತಾರೆ, ಅವ್ರ ಮನೆ ನೋಡ್ಕೋತಾರೆ, ಚೆನ್ನಾಗಿರ್ತಾರೆ, ಅವ್ರ ಹೆಣ್ಮಕ್ಳು ಸೇಫ್ಟಿ ನೋಡ್ಕೋತಾರೆ, ಬಾಡಿ ಗಾರ್ಡ್ಸ್ ಇರ್ತಾರೆ, ಇಟ್ಕೋತಾರೆ, ಚೆನ್ನಾಗಿ ನೋಡ್ಕೋತಾರೆ. ನಾವೆಲ್ಲ ಏನು ಮಾಡಬೇಕು? ನಾವು ಓದಬಾರ್ದು, ನಾವು ನಾವು ಏನು ಹೆಣ್ಮಕ್ಳಲ್ವ, ನಾರ್ಮಲ್, ನಾವು ನಾವು ನಮ್ಗೇನಾದರೂ ಪರವಾಗಿಲ್ಲ, ಅವ್ರಿಗೇನು ಅನ್ನೋ ಥರ ಅವರು.
ಆಕೆಯು ಕೂಡ ಓದು ಓದ್ಬಿಟ್ಟು ಕಾಲೇಜಿಂದ ಹೋಗ್ತಾ ಇರೋಂಥ ಟೈಮಲ್ಲಿ.
ಹಾಂ, ಪಾಪ ಎಷ್ಟು ಓದೋ ಹುಡುಗಿ, ಓಯ್ ಮೈ ತುಂಬ ಬಟ್ಟೆ ಹಾಕೊಂಡಿರೋ ಹುಡುಗಿ, ಹಳ್ಳಿ ಹುಡುಗಿ ಬೇರೆ ಅಂದರೆ ಮೈ ತುಂಬ ಬಟ್ಟೆ ಹಾಕಿ ಹಾಕಿರ್ತಾಳೆ, ಅಂಥವಳ ಮೇಲೆ ಆ ಥರ ಮಾಡಿದ್ದಾರೆ. ನ್ಯಾಯ ಸಿಗಬೇಕು ಸರ್, ಹೆಂಗ್ಯಾರು ನ್ಯಾಯ ಸಿಗ್ ನಯನ ನನ್ನ ಹೆಸರು.
ತಮ್ಮ ಹೆಸರು ಮೇಡಮ್?